ಇದು millex ಚೂರ್ಣಮಿನ ಮ್ಯಾನುಫ್ಯಾಕ್ಚರ್ ಅದ್ರ ಹಾಕ್ತಾರೆ, ಅದರಲ್ಲಿ ಸುಮಾರಷ್ಟು ಪ್ರಿಸರ್ವೇಟಿವ್ಸ್ ಇರುತ್ತೆ. ನೀವೀಗ ಮಾರ್ಕೆಟಲ್ಲಿ ಸುಮಾರು ನೋಡಿರ್ಬೋದು, ನ್ಯಾಚುರಲ್ ಆಗಿರೋ ಮಕ್ಕಳ ಫುಡ್ಡು ನಿಮಗೆ ಸಿಗೋದು ಅತ್ಯಂತ ಕಡಿಮೆ. ಹಾಗಾಗಿ ನಾನು ಅದನ್ನು ಯೋಚನೆ ಮಾಡಿ ತಾಯಂದ್ರಿಗೆ, ಅಂತಹ ತಾಯಂದ್ರಿಗೆ ಹೆಲ್ಪ್ ಆಗಬೇಕು ಮತ್ತು ಆ ಮಕ್ಕಳು ಕೂಡ ಮುಂದೊಂದು ದಿನ ಯಾವುದೇ ಒಂದು ಕಷ್ಟ ಅನುಭವಿಸ್ಬಾರ್ದು ಅನ್ನೋ ಯೋಚನೆ ಮಾಡಿ ನಾನು ಶುರು ಮಾಡಿದ್ದು ಮಕ್ಕಳ ಆಹಾರದಿಂದ.
ರಿಸಲ್ಟ್ ಯಾವ ರೀತಿ ಇದೆ ಮೇಡಮ್?
ನಾನು ಒಂದು ತಾಯಿಯಾಗಿ ನನ್ನ ಮಗನಿಗೆ ನಾನು ಹಳೆಯ ಸಂಪ್ರದಾಯದಂತೆ ಹಾಕಿದ ಯಾವ ಯಾವ ಥರ ಹಾಕ್ತಿದ್ನೋ ಅದೇನೇ ಅದೇನೇ ನಾನು ಕೂಡ ನಾನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಿದ್ದು. ಮೊದಲನೇದಾಗಿ ತುಂಬ ರಿಸಲ್ಟ್ ಚೆನ್ನಾಗಿತ್ತು. ಸುಮಾರಷ್ಟು ಜನ ಅದನ್ನ ಫಾರಿನಿಗೆ ಅವರ ಮೊಮ್ಮಕ್ಕಳಿಗೆ ಕೂಡ ಇಲ್ಲಿಂದ ತಗೊಂಡು ಹೋಗಿ ಕೊಡ್ತಾ ಇದ್ರು. ಅದೇ ಒಂದು ನನಗೆ ಸ್ಫೂರ್ತಿ ಅನಿಸುತ್ತೆ ಈಗ ಇಷ್ಟು ದೊಡ್ಡದಾಗಿ ಬೆಳೆದಿರೋದಕ್ಕೆ.
ಯಾರನ್ನ ಇನ್ಸ್ಪೈರ್ ಆಗಿ ತಗೊಂಡ್ರಿ?
ಹೌದು, ನಾವು ಇದಕ್ಕೆ ಸುಮಾರಷ್ಟು ಜನ ಆಯುರ್ವೇದಿಕ್ ಪ್ರೊಫೆಸರ್ಸ್, ಡಾಕ್ಟರ್ಸ್ನೆಲ್ಲ ಕನ್ಸಲ್ಟ್ ಮಾಡಿದ್ದೀವಿ. ಇದು ಒಂದೆರಡು ತಿಂಗಳಲ್ಲಿ ಹುಟ್ಟಿರೋ ಅಂಥ ಒಂದು ಫಾರ್ಮುಲಾ ಅಲ್ಲ. ಈ millex ಚೂರ್ಣಂ ಅನ್ನೋದು ಸತತವಾಗಿ ಒಂದೂವರೆ ವರ್ಷ ನಾವು ಕಷ್ಟಪಟ್ಟಿದ್ದೀವಿ. ಸುಮಾರಷ್ಟು ಲ್ಯಾಬ್ ಟೆಸ್ಟ್ಗಳನ್ನು ಮಾಡ್ತಿದ್ವಿ. ನಾನು ಆಗಲೇ ಹೇಳ್ದಂಗೆ ಸುಮಾರಷ್ಟು ಡಾಕ್ಟರ್ಸ್, ಪ್ರೊಫೆಸರ್ನೆಲ್ಲ ಕನ್ಸಲ್ಟ್ ಮಾಡಿದ್ದೀವಿ. ಇದರಲ್ಲಿ ಮೇಯ್ನಾಗಿ ಆರ್ ಡಿ ಎ ಅಂದರೆ ರೆಕಮೆಂಡೆಡ್ ಡೈಲಿ ಅಲೋಯನ್ಸಸ್ ಪ್ರಕಾರ ಒಬ್ಬ ಮನುಷ್ಯನ ದೇಹಕ್ಕೆ ಎಷ್ಟು ಪೋಷಕಾಂಶ ಹೋಗಬೇಕು, ಒಂದು ದಿನದಲ್ಲಿ ಈ ಹೊತ್ತಿಗೆ ಇಷ್ಟು ನ್ಯೂಟ್ರಿಷಿಯನ್ಸ್ ಹೋಗಬೇಕು, ಇಷ್ಟು ಮಿನರಲ್ಸ್, ಇಷ್ಟು ವಿಟಮಿನ್ಸ್ ಹೋಗಬೇಕು ಅನ್ನೋದನ್ನ ಯೋಚನೆ ಮಾಡಿ ಅದನ್ನು ಕಂಪ್ಲೀಟಾಗಿ ಐಡಿಯಾನ ನಾವು millex ಚೂರ್ಣಮಲ್ಲಿ ಅಳವಡಿಸ್ಕೊಂಡಿದ್ದೀವಿ.
ನೂರು ವರ್ಷದ ರೈಸ್ ಮಿಲ್ ಕೂಡ ಇದೆ, ಅದ್ರ ಜೊತೆಗೆ ಇದು ಮಾಡ್ತಿದ್ದೀರಾ, ಅದರಿಂದ ಏನಾದರೂ ನೀವು ಇನ್ಸ್ಪೈರ್ ಆದ್ರಾ?
ನೋಡಿ, ನಾವು ಈ ಫುಡ್ ಲೈನಲ್ಲಿ ಆಲ್ಮೋಸ್ಟ್ ನೂರು ವರ್ಷಕ್ಕೂ ಜಾಸ್ತಿ ಸಮಯದಿಂದ ಇದ್ದೇವೆ. ಯಾಕಂದರೆ ನಮ್ಮ ಮುತ್ತಾತ ಕಟ್ಟಿಸಿದ ರೈಸ್ ಮಿಲ್ ಅದು. ರೈತರು ಅದಕ್ಕೆ ಅಲ್ಲಿಗೆ ಭತ್ತವನ್ನು ತಂದು ಅಕ್ಕಿ ಮಾಡಿಸ್ಕೊಂಡು ಹೋಗುವಂಥ ರೈಸ್ ಮಿಲ್ಲು, ವ್ಯಾಪಾರ ಮಾಡುವ ರೈಸ್ ಮಿಲ್ ಅಲ್ಲ ಅದು. ಅದೇ ನಿಟ್ಟಿನಲ್ಲಿ ನಾವು ರೈತರಿಗೆ ಒಂದಷ್ಟು ಉಪಯೋಗ ಆಗುವಂಥ, ರೈತರಿಗೆ ನೆರವಾಗು ನೆರವಾಗುವಂಥ ಒಂದಷ್ಟು ಸಂಸ್ಥೆ, ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅನ್ನೋ ಮೇಯ್ನ್ ಉದ್ದೇಶದಿಂದ ಈ ಮಿಲ್ಲೆಕ್ಸನ್ನು ನಾವು ಶುರು ಮಾಡಿದ್ದು. ಈಗಲೂ ಕೂಡ ಇಲ್ಲಿಗೆ ರೈತರು ನೇರವಾಗಿ ಅವರು ಬೆಳೆದಿರ್ತಕ್ಕಂಥ ಕೆಂಪು ಅಕ್ಕಿಯನ್ನು ತಂದು ಕೊಡ್ತಾರೆ, ನವಣೆಯನ್ನು ತಂದು ಕೊಡ್ತಾರೆ. ಬೇರೆ ಬೇರೆ ಊರುಗಳಿಂದೆಲ್ಲ ನಮಗೆ ಕೊರಲೆ, ಅರಕ, ಸಾಮೆ, ಬರಗು, ರಾಗಿ, ಬಿಳಿ ಜೋಳ ಎಲ್ಲದೂ ಕೂಡ ರೈತರಿಂದ ನೇರವಾಗಿ ನಮ್ಮಲ್ಲಿಗೆ ಬರುತ್ತೆ. ಸೊ ಹಾಗಾಗಿ ರೈತರಿಗೆ ನೇರವಾಗಿ ನಮ್ಮ ಸಂಸ್ಥೆಯಿಂದ ಉಪಕ ಉಪಯೋಗ ಆಗ್ತಿದೆ. ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ನಾವು ಅವ್ರ ಹತ್ರ ಖರೀದಿ ಮಾಡ್ಕೊಳ್ಳೋಕೆ ಕೂಡ ಸಾಧ್ಯ ಆಗ್ತಾ ಇದೆ.
ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ದಿವಸ ಆಯಿತು ಮತ್ತು ಅಲ್ಲಿಂದ ಇಲ್ಲಿಗೆ ಏನೇನು ಇಂಪ್ರೂವ್ಮೆಂಟ್ ಕಂಡ್ರಿ ನೀವು?
ನಾವು ಶುರು ಮಾಡಿದ್ದು ಇವರು ನಾಲ್ಕೈದು ವರ್ಷಗಳ ಕೆಳಗೆ, ನಾಲ್ಕೂವರೆ ವರ್ಷ ಆಯಿತು ಅನ್ಸುತ್ತೆ ಶುರು ಮಾಡಿದ್ದು. ಇಲ್ಲೇ ಪಕ್ಕದಲ್ಲಿ ಒಂದು ಸಣ್ಣ ಒಂದು ರೈಸ್ ಮಿಲ್ಲಿನ ಒಂದು ಔಟ್ ಹೌಸ್ ಇತ್ತು, ಯಾರಾದರೂ ಕೆಲಸಗಾರರಿಗೆ ಉಳಿಲಿಕ್ಕೆ ಅಂತೇಳಿ ಆ ಅಲ್ಲಿ ಸಣ್ಣದಾಗಿ ಶುರು ಮಾಡಿದ್ವಿ. ಇದರ ಮೇನ್ ಉದ್ದೇಶ ಇವರು ಹೇಳಿದಾಗೆ ಅಪೌಷ್ಟಿಕತೆ, ಮಕ್ಕಳ ಆಹಾರ ಇರ್ಬೋದು, ಇಲ್ಲ ದೊಡ್ಡವರಿಗೆ ಯಾರದ್ದೇ ಇರ್ಬೋದು, ಅವ್ರು ತಿನ್ನುವ ಆಹಾರದಲ್ಲಿ ಪೌಷ್ಟಿಕಾಂಶಗಳಿಲ್ಲ.
ದೊಡ್ಡವರಿಗೆ ಆಗಿರ್ಬೋದು.
ಈ ನಮಗೆ ಬರ್ತಕ್ಕಂಥ ಈ ಬಿ ಪಿ, ಶುಗರು, ಗ್ಯಾಸ್ಟ್ರಿಕ್ ಇದು ಯಾವುದೂ ಕೂಡ ಕಾಯಿಲೆನೇ ಅಲ್ಲ. ನಾವು ಅದನ್ನು ಕಾಯಿಲೆ ರೂಪದಲ್ಲಿ ನೋಡ್ತಾ ಇದ್ದೀವಿ ಮತ್ತು ಅದಕ್ಕೆ ಔಷಧಿಗಳನ್ನು ತಗೊತಾ ಇದ್ದೀವಿ. ಆಹಾರದಿಂದಲೇ ಇವ್ರಿಗೆ ಇವೆಲ್ಲವಕ್ಕೂ ಕೂಡ ನಾವು ಪರಿಹಾರಗಳನ್ನು ಕಂಡುಕೊಳ್ಳೋಕೆ ಸಾಧ್ಯ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವು ಶುರು ಮಾಡಿದ್ದೆ ಈ ಮಿಲ್ಲೆಕ್ಸ್ ಚೂರ್ಣಮ್ ಅನ್ನುವಂಥದ್ದು.
ನೀವು ಮತ್ತೆ ಈಗ ಹಳೆ ಇದಕ್ಕೆ ಬಂದಿದ್ದೀರಾ, ಇದೆಷ್ಟು ಖುಷಿ ಇದೆ ನಿಮ್ಗೆ ಈ ಥರ?
ಓಲ್ಡ್ is gold ಅನ್ನೋ ಹಾಗೆ ಹಳೆಯ ಪದ್ಧತಿ, ಹಳೆಯ ಪದ್ಧತಿಗೆ ಹೊಸ ರೂಪವನ್ನು ಕೊಟ್ಟರೆ ಅದಿನ್ನೂ ಇಂಪ್ರೂವ್ ಆಗುತ್ತೆ. ಯಾವುದನ್ನಾದರೂ ಕೂಡ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತಾರೆ ನಮ್ದನ್ನೆಲ್ಲ. ಇರುವ ಒಂದು ಉತ್ಪನ್ನಕ್ಕೆ ಇನ್ನೂ ಹೆಚ್ಚಿನ ವ್ಯಾಲ್ಯೂವನ್ನು ಆ್ಯಡ್ ಮಾಡುವಂಥದ್ದು, ಇನ್ನೂ ಅದಕ್ಕೆ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನೇ ನಾವು ಇಲ್ಲಿ ಮಾಡ್ತಾ ಇರುವಂಥದ್ದು ಅಷ್ಟೇ.
ಅಂದ್ರೆ ನೂರು ವರ್ಷದ ಹಿಂದೆ ಎಲ್ಲಾ ಪ್ರಾಂತ್ಯದಲ್ಲೂ ಜನ ಕೂಡ ಸಿರಿಧಾನ್ಯನೇ ಯೂಸ್ ಮಾಡ್ತಾ ಇದ್ರು. ಬಟ್ ಇತ್ತೀಚೆಗೆ ಏನ್ ಮಾಡಿದ್ರು ಅಂತಂದ್ರೆ ಗೋಧಿ ಮತ್ತೆ ಅಕ್ಕಿಯ ಮೊರೆ ಹೋದ್ರು. ಯಾಕಂದ್ರೆ ಅದು ತಿನ್ಲಿಕ್ಕೆ ರುಚಿಯಾಗಿರುತ್ತೆ, ಆಮೇಲೆ ಅದ್ರಲ್ಲಿ ಏನೇ ಮಾಡಿದ್ರು ಅದು ರುಚಿಯಾಗಿರುತ್ತೆ ಅನ್ನೋ ಇದಕ್ಕೋಸ್ಕರ ಅಕ್ಕಿ ಮತ್ತೆ ಗೋಧಿನ ಇದ್ ಮಾಡಕ್ ಹೋದ್ರು. ರೈತರು ಕೂಡ ಅಕ್ಕಿ ಗೋಧಿನ ಬೆಳಿಲಿಕ್ಕೆ ಶುರು ಮಾಡಿದ್ರು. ನೂರು ವರ್ಷದ ಹಿಂದೆ ನೂರಕ್ಕೂ ಜಾಸ್ತಿ ಸಿರಿಧಾನ್ಯಗಳಿತ್ತಂತೆ. ಬಟ್ ನಾವು ಅಕ್ಕಿ ಗೋಧಿ ಯೂಸ್ ಮಾಡಿರೋದ್ರಿಂದ ರೈತರು ಕೂಡ ಅದನ್ನ ಬೆಳೆಯೋದನ್ನ ಬಿಟ್ಬಿಟ್ರು. ಹಾಗಾಗಿ ಸುಮಾರಷ್ಟು ಸಿರಿಧಾನ್ಯಗಳು ನಶಿಸ್ತಾ ಹೋಯ್ತು. ಈಗ ಕೆಲವು ಈಗ ಕೇವಲ ಒಂಬತ್ತು ತರದ ಸಿರಿಧಾನ್ಯ ಅಷ್ಟೇ ನಮಗೆ ಅವೈಲೇಬಲ್ ಇರೋದು.
ನೀವು ಮಲೆನಾಡಲ್ಲಿ ಈ ಥರ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಊರಲ್ಲಿ ಎಲ್ಲ ಯಾವ ರೀತಿ ತರಿಸ್ಕೊತೀರಾ ಸಿರಿಧಾನ್ಯಗಳನ್ನೆಲ್ಲ?
ಹಾ ಹೌದು, ಒಂದು ಗ್ರಾಮೀಣ ಭಾಗದಲ್ಲಿ ಉದ್ಯಮ ಸೃಷ್ಟಿ ಮಾಡಬೇಕು ಅಂತಂದ್ರೆ ಸುಮಾರಷ್ಟು ಚಾಲೆಂಜಸ್ ಇದೆ. ಅದು ಹೇಗೆ ಅಂತಂದ್ರೆ ಈಗ ನಮಗೆ ಅಂದ್ರೆ ಈಗ ನಮ್ಮ ಫ್ಯಾಕ್ಟರಿಯಿಂದ ಸ್ಪೆಸಿಫಿಕ್ ಆಗಿ ಒಂದು ಟೀಮ್ ಇದೆ, ಒಂದು ಐದರಿಂದ ಆರು ಜನದ ಒಂದು ಟೀಮ್ ಇದೆ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆ ಟೀಮಿಗೆ ಅದೇ ಕೆಲಸ, ಎಲ್ಲಿ ಯಾವ ಧಾನ್ಯಗಳು ಅವೈಲೇಬಲ್ ಇದೆ ಅಲ್ಲಿಗೆ ಅವರು ಹೋಗ್ಬಿಟ್ಟು ಅದ್ರ ಅದು ಆರ್ಗ್ಯಾನಿಕ್ ಆಗಿ ಇದೆಯಾ ಅಥವಾ ಅದರಲ್ಲಿ ಯಾವ್ದಾದ್ರೂ ಕಲಬೆರಕೆ ಇದೆಯಾ ಅನ್ನೋದನ್ನ ಟೆಸ್ಟ್ ಮಾಡಿ ನಮಗೆ ತಂದು ಕೊಡ್ತಾರೆ. ಆ ಐದು ಜನದ ಗ್ರೂಪಿಗೆ ಅದೇ ಕೆಲಸವಾಗಿ ನಾವು ಇಟ್ಬಿಟ್ಟಿದೀವಿ. ಸೊ ಹಾಗಾಗಿ ನಮಗೆ ಯಾವುದೇ ಅಷ್ಟೊಂದು ಕಷ್ಟ ಆಗ್ತಾ ಇಲ್ಲ. ಈಗ ಎಲ್ಲ ನಾವು ಸುಧಾರಿಸ್ಕೊಳ್ತಾ ಹೋಗ್ತಾ ಇದೀವಿ, ಯಾವುದೇ ಏನು ಕಷ್ಟ ಇಲ್ಲ.
ಮತ್ತು ಸುಮಾರು ಹೇಳಬೇಕು ಅಂತಂದರೆ ಗ್ರಾಮೀಣ ಭಾಗದಲ್ಲಿ ಉದ್ಯಮ ಕ್ರಿಯೇಟ್ ಆಗಿದೆ. ಈಗ ನಮ್ಮ ಫ್ಯಾಕ್ಟ್ರಿಲೇ ನೋಡಿರ್ಬೋದು, ಹತ್ತಾರು ಜನಕ್ಕೆ ಕೆಲಸ ಸಿಕ್ಕಿದೆ. ಸೊ ಏನೇ ಅದು ರಿಸ್ಕ್ ತಗೊಳ್ಳೋಣ ಅಂತ ಅನ್ಸುತ್ತೆ.
ಮುಖ್ಯವಾಗಿ ಏನು ಗೊತ್ತಾ, ಜನಗಳು ಇದನ್ನು ಒಪ್ಕೊಬೇಕು. ವ್ಯವಹಾರದ ದೃಷ್ಟಿಯಿಂದ ಜಾಸ್ತಿ ನೋಡಬಾರ್ದು. ನಾನು ಇವಳಿಗೆ ಶುರು ಮಾಡ್ತಾ ಇದ್ದಾಗ ನಾನು ಮೊದಲನೇದಾಗಿ ಇವ್ರಿಗೆ ಹೇಳಿದ್ದೇನೆ ಅದನ್ನು, ವ್ಯವಹಾರ ಹೌದು, ದುಡ್ಡಿನ ಮುಖ ಜಾಸ್ತಿ ನೋಡಬೇಡಿ, ಒಂದು ಉತ್ತಮವಾದ ಒಂದು ಪ್ರಾಡಕ್ಟ್ ಕೊಡಬೇಕು, ಆ ಮುಖೇನ ಜನರಿಗೆ ಅನುಕೂಲ ಆಗಬೇಕು ಮತ್ತು ಇಲ್ಲಿಯ ಭಾಗದ ಜನರಿಗೆ ಕೆಲಸ ಸೃಷ್ಟಿ ಅಂದರೆ ಕೆಲಸಗಳು ಸಿಗಬೇಕು, ಆ ಎಲ್ಲದನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡಿ ಅಂತ ಹೇಳಿದ್ದು. ಈಗ ಇದನ್ನು ಜನರು ತರಿಸ್ಕೊಂಡವರು ಕೂಡ ಬಹಳಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಫೋನ್ ಮಾಡಿ ಹೇಳ್ತಾರೆ, ನನಗೆ ಶುಗರ್ ಕಡಿಮೆ ಆಯಿತು, ಬಿ ಪಿ ಕಡಿಮೆ ಆಯಿತು, ಗ್ಯಾಸ್ಟ್ರಿಕ್ ಕಡಿಮೆ ಆಯಿತು, ಮತ್ತು ಇಲ್ಲ ಆರ್ಥರೈಟಿಸ್ ಮಂಡಿ ನೋವಿರ್ತಕ್ಕಂಥದ್ದು ಕಡಿಮೆ ಆಯಿತು. ಅದಕ್ಕೆಲ್ಲ ಕಾರಣ ಈ ಒಂದು ಪ್ರಾಡಕ್ಟ್ನಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್, ಪದಾರ್ಥಗಳು ಮತ್ತು ಅದರೊಳಗಿರ್ತಕ್ಕಂಥ ಔಷಧೀಯ ಗುಣಗಳಷ್ಟೇ ಹೊರತು ಬೇರೆ ಇನ್ನೇನೂ ಅಲ್ಲ. ಈ ಒಂದು ಉತ್ಪನ್ನವನ್ನು ನಾವು ನಿಮಗೆ ತೋರಿಸ್ತೇವೆ, ಯಾವ ಏಜ್ನವ್ರು ಬೇಕಾದ್ರೂ ತೊಗೊಬೋದು. ಇದಕ್ಕೆ ಈ ಏಜ್ನವ್ರು ತೊಗೊಬೇಕು, ಕಾಯಿಲೆ ಬಂದ ಮೇಲೆ ತೊಗೊಳ್ಳೋದಕ್ಕಿಂತ ಕಾಯಿಲೆ ಬರದೇ ಇರಲಿ ಅನ್ನೋ ರೀತಿಯಲ್ಲಿ ತೊಗೊಂಡ್ರೆ ಇನ್ನೂ ಉತ್ತಮ. ಈಗ ಅರ್ಲಿ ಟ್ವೆಂಟೀಸ್ ಅಂದರೆ ಇಪ್ಪತ್ತರಿಂದ ಮೂವತ್ತನಲ್ಲಿರೋರಿಗೆ ಗ್ಯಾಸ್ಟ್ರಿಕ್ ಇರೋದಿಲ್ಲ, ಆದರೆ ಗ್ಯಾಸ್ಟ್ರಿಕ್ ಬರುವ ಸಂಭವಗಳು ಜಾಸ್ತಿ. ಈಗ ಯಾವುದೋ ಒಂದು ಮೆಡಿಸಿನಿಂದಾಗಿ ಇಂಡ್ಯೂಸ್ಡ್ ಗ್ಯಾಸ್ಟ್ರಿಕ್, ಇಂಡ್ಯೂಸ್ಡ್ ಡಯಾಬಿಟಿಸ್ ಅಂತ ಹೇಳ್ತಾರೆ, ಯಾವುದೋ ಒಂದು ಮೆಡಿಕೇಷನ್ನಿಂದ ಆಗಿಬಿಟ್ಟು ಇನ್ನೊಂದು ಕಾಯಿಲೆ ಬರುತ್ತೆ. ಇದನ್ನೆಲ್ಲ ತಡೆಗಟ್ಟಬಹುದು. ಹೇಳ್ತಾರೆ ನಿಮಗೆ, ನನಗೆ ಮುಂಚೆ ಗ್ಯಾಸ್ಟ್ರಿಕ್ ಇರಲಿಲ್ಲ, ಇಲ್ಲ ಮುಂಚೆ ನಂಗೆ ಬಿ ಪಿ ಇರಲಿಲ್ಲ, ಇದು ಶುರು ಆದ ಮೇಲೆ ಬಿ ಪಿ ಶುರು ಆಯಿತು ಅಂತ. ಯಾವುದೋ ಒಂದು ಶುರು ಆಗುತ್ತೆ, ಅದು ಮತ್ತೆಲ್ಲದನ್ನು ನನ್ನ ನಮ್ಮ ದೇಹದೊಳಗೆ ತಗೊಂಬರುತ್ತೆ. ಅದನ್ನು ತಡೆಗಟ್ಟಬೇಕು ಅಂತ ಹೇಳಿದರೆ ಈ ರೀತಿಯ ಆಹಾರ ಪದಾರ್ಥಗಳನ್ನು ನಾವು ಸೇವಿಸಬೇಕು. ನಾವು ಹೆಚ್ಚಿನಾಗಿ ಉತ್ತೇಜನ ಕೊಡುವಂಥದ್ದು ಸಿರಿಧಾನ್ಯಗಳನ್ನು ಹಾಗೆ ಉಪಯೋಗಿಸಿ ಅಂತ ಹೇಳ್ಬಿಟ್ಟು. ಆದರೆ ಮನುಷ್ಯನಿಗೆ ಸಿರಿಧಾನ್ಯವನ್ನು ಹಾಗೆ ಉಪಯೋಗಿಸೋದು ಬಹಳ ಕಷ್ಟ. ಅದು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಎಲ್ಲರಿಗೂ ಜೀರ್ಣಕ್ಕೆ ಬರಲ್ಲ. ಆದರೆ ಈ ನಮ್ಮ ಮಿಲ್ಲೆಕ್ಸ್ನಲ್ಲಿ ಏನಿದೆ ಅಂತ ಹೇಳಿದ್ರೆ ಎಲ್ಲದನ್ನು ಕೂಡ ಹುರಿದು ಪುಡಿ ಮಾಡಿ ಒಂದು ಗಂಜಿ ರೂಪದಲ್ಲಿ ಕೊಡೋದ್ರಿಂದ ಎಲ್ಲ ಸಿರಿಧಾನ್ಯಗಳಲ್ಲಿರುವ ಪೋಷಕಾಂಶಗಳು, ಅದರ ಜೊತೆಗೆ ಬೇರೆ ಏಕದಳ ದ್ವಿದಳ ಧಾನ್ಯಗಳ ಪೋಷಕಾಂಶಗಳಿರ್ಬೋದು, ಮತ್ತು ಅದರ ಜೊತೆಗೆ ನಿಮಗೆ ಈ ಧಾನ್ಯ ಬೀಜಗಳಾಗಿರ್ತಕ್ಕಂಥ ಅಗಸೆ ಬೀಜ, ಚಿಯಾ ಸೀಡ್ಸು, ಕಲ್ಲಂಗಡಿ ಬೀಜ, ವಾಟ್ ಮಸ್ಕ್ ಮೆಲನ್ನ ಬೀಜ, ಕುಂಬಳಕಾಯಿ ಬೀಜ ಮತ್ತು ತಾವರೆ ಬೀಜ, ಇವೆಲ್ಲದೇನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅದರೊಳಗೆಲ್ಲ omega three fatty acid content ತುಂಬ ಚೆನ್ನಾಗಿದೆ. ಅದನ್ನು ನೀವು ದಿನನಿತ್ಯ ಒಂದು ಸ್ಪೂನ್ ಬಾಯಿಗೆ ಹಾಕ್ಕೊಂಡ್ರೆ ಸಾಕು, ನಿಮ್ಗೆ ಆರ್ಥರೈಟಿಸ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಒಂದು ಈ ವಾತ ಪಿತ್ತ ಕಫ ಈ ಆಯುರ್ವೇದ ತ್ರಿದೋಷಗಳಲ್ಲಿ ಇರ್ತಕ್ಕಂಥ ತ್ರಿದೋಷಗಳಿಂದ ಬರ್ತಕ್ಕಂಥ ಬಹಳಷ್ಟು ಸಮಸ್ಯೆಗಳಿಗೆ ಅದು ಹೆಲ್ಪ್ ಮಾಡುತ್ತೆ.
ಎಷ್ಟು ಥರ ಪ್ರಾಡಕ್ಟ್ ನಿಮ್ಮಲ್ಲಿ ರೆಡಿ ಆಗುತ್ತೆ?
ನಮ್ಮಲ್ಲಿ ಒಟ್ಟು ಆರು ಥರದ ಪ್ರಾಡಕ್ಟ್ ರೆಡಿ ಆಗುತ್ತೆ. ಮೊದಲನೇದಾಗಿ ಮಿಲ್ಲೆಕ್ಸ್ ಚೂರ್ಣಂ, ಇದು ಒಂದು ನಮ್ಮ ಫೇಮಸ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇನ್ನೊಂದು millex millet health mix, ಇನ್ನೊಂದು millex mother root. ಇದು motherroot ನಾನು ಅವಾಗ ಹೇಳಿದ್ನಲ್ಲ ಮಕ್ಕಳ ಆಹಾರ ಅಂತ ಹೇಳಿ ನಾನು ಅಲ್ಲಿಂದನೇ ಶುರು ಮಾಡಿದ್ದು, ಅದು millex motherroot. ಇನ್ನೊಂದು millet ದೋಸೆ ಪ್ರೀಮಿಕ್ಸ್. ಇದೇನು ಅಂತಂದರೆ ಇನ್ಸ್ಟಂಟಾಗಿ ದೋಸೆ ಮಾಡುವಂಥದ್ದು. ಇದು ಸ್ಪೆಸಿಫಿಕ್ ಆಗಿ ಶುಗರ್ ಪೇಷಂಟ್ಸು ಯೂಶ್ವಲಿ ರಾತ್ರಿ ಏನು ಮಾಡ್ತಾ ಇರ್ತಾರೆ ಅಂತಂದರೆ ರಾಗಿ ದೋಸೆ ತಿನ್ನೋದು ಅಥವಾ ಚಪಾತಿ ತಿನ್ನೋದು ಆ ಥರ ಮಾಡ್ತಾ ಇರ್ತಾರೆ. ನೀವು ಅದರ ಬದಲಾಗಿ ನೀವು millets ಅಂದರೆ ಸಿರಿಧಾನ್ಯನ ಯೂಸ್ ಮಾಡಿರೋ ಒಂದು ದೋಸೆನ ತಿನ್ಬೋದು ಅಂತ ಹೇಳಿ.
ಅದು ಕೂಡ ಬಹಳ ಸುಲಭ. ಬರೀ ಒಂದು ಸ್ವಲ್ಪ ಉಪ್ಪು ನೀರು ಹಾಕಿ ಒಂದು ಐದು ನಿಮಿಷ ಬಿಟ್ಟು ಮಾಡಿ ನೀರು ದೋಸೆ ಅಥವಾ ರವಾ ದೋಸೆ ಥರ ಮಾಡಿ ತಿನ್ನುವಂಥದ್ದು. ರುಚಿನಲ್ಲೂ ಕೂಡ ತುಂಬ ಉತ್ತಮವಾಗಿರುತ್ತೆ. ಅದಕ್ಕೆ ಸಿರಿಧಾನ್ಯಗಳನ್ನು ಬಿಟ್ಟು ಬೇರೆ ಧಾನ್ಯಗಳನ್ನು ಹಾಕಿದ್ದೀವಿ, ಸ್ಪೈಸಸ್ಗಳನ್ನು, ಅಶ್ವಗಂಧ, ಕರಿಬೇವು ಈ ರೀತಿನೆಲ್ಲ ಹಾಕಿದ್ದೀವಿ. ಸೊ ಅದೇನಾಗುತ್ತೆ ಅಂತ ಹೇಳಿದ್ರೆ ಔಷಧೀಯ ಗುಣ ಆಹಾರದಲ್ಲಿ ಇರಬೇಕು, ಇದೇ ನಮ್ಮ ಮೇನ್ ಉದ್ದೇಶ. ಇದ್ರ ಜೊತೆಗೆ ನಾವು ರೀಸೆಂಟಾಗಿ ಸಿರಿಧಾನ್ಯಗಳ ಸೂಪನ್ನು ಬಿಟ್ವಿ. ನಿಮಗೆ ಬನ್ನಿ ತೋರಿಸ್ತೀವಿ ಇಲ್ಲಿ ನೋಡಿ. ಇದು ನಮ್ಮ ಮಿಲ್ಲೆಕ್ಸ್ ಚೂರ್ಣಂ ಅಂತಕ್ಕಂಥ ಒಂದು ಉತ್ಪನ್ನ. ಇದರೊಳಗೆ ಸಿರಿಧಾನ್ಯಗಳ health ಮಿಕ್ಸ್, ಅಂದರೆ ಬರೀ ಸಿರಿಧಾನ್ಯಗಳಷ್ಟೇ ಅಲ್ಲದೆ ಬೇರೆ ಈ ಸೀಡ್ಸ್ಗಳಿರ್ಬೋದು, ಬೇರೆ ಏಕದಳ ದ್ವಿದಳ ಧಾನ್ಯಗಳನ್ನು ಹಾಕಿರ್ತಕ್ಕಂಥ ಎಲ್ಲ ಒಂದು ನಲವತ್ತು ನಲವತ್ತು ಬಗೆಯ ಪದಾರ್ಥಗಳನ್ನು ಹಾಕಿ ಮಾಡಿರುವಂಥ health ಮಿಕ್ಸ್. ಅದರ ಜೊತೆಗೆ ಆರೋಗ್ಯಾಮೃತ ಚೂರ್ಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಒಂದು ಸಣ್ಣ ಪಟ್ಟಣ ಇದರೊಳಗಡೆ ಇರುತ್ತೆ ಆರೋಗ್ಯಾಮೃತ ಚೂರ್ಣ ಅಂತ. ಅದಕ್ಕೆ ನಲವತ್ತು ಬಗೆಯ ವಿಶೇಷ ಆಯುರ್ವೇದದ ಗಿಡಮೂಲಿಕೆಗಳನ್ನು ಹಾಕಿದ್ದೇವೆ. ಪುರಾತನ ಆಯುರ್ವೇದ ಗಿಡಮೂಲಿಕೆಗಳು ಅಶ್ವಗಂಧ, ಜ್ಯೇಷ್ಠಮಧು, ಬಜೆ, ಹಿಪ್ಪಲಿ, ವಾಯುವಿಳಂಗ, ನೆಗ್ಗಿನ ಮುಳ್ಳು ಈ ರೀತಿ. ಮತ್ತೆ ಅದಲ್ಲದೆ ಸೊಪ್ಪುಗಳು, ಚಕ್ರಮುನಿ, ಉತ್ತರಣೆ, ಮುಟ್ಟಿದರೆ ಮುನಿ, ನುಗ್ಗೆ ಸೊಪ್ಪು, ಈ ರೀತಿ ಇವನ್ನೆಲ್ಲ ಹಾಕಿ ಮಾಡಿರುವಂಥದ್ದು. ಅದು ಅದು ಉತ್ತಮವಾದ ರಿಸಲ್ಟ್ ಕೊಡ್ತಾ ಇದೆ. ಇವಾಗ ಜನರು ನಮ್ಮ ಇದನ್ನ ಒಪ್ಕೊಂಡಿರೋ ಮೇನ್ ರೀಸನ್ನೇ ಆರೋಗ್ಯಾಮೃತ ಚೂರ್ಣ ಇರ್ತಕ್ಕಂಥ ಈ ಮಿಲ್ಲೆಕ್ಸ್ ಚೂರ್ಣಂ.
ನಾನು ಡಾಕ್ಟರ್ ಕೆ ಎಸ್ ಸತೀಶ್ ಕುಮಾರ್ ಅಂತ.
ನಾನು ಡಾಕ್ಟರ್ ಶಿವಯೋಗಿ ಬಿ ಮಂಡಕ್ಕಿ ಅಂತ.
ನಾನು ಡಾಕ್ಟರ್ ಕೆ ಶಶಿಧರ್ ಪೈ ಅಂತ.
ಇದೊಂದು ಅತ್ಯುತ್ತಮವಾದ ಪ್ರಾಡಕ್ಟು.
ಎಲ್ಲ ಥರದ ಧಾನ್ಯ ಮತ್ತು ವನಸ್ಪತಿ ಕೂಡ ಅದಕ್ಕೆ ಮಿಕ್ಸ್ ಮಾಡಿದ್ದಾರೆ. ಅದು ತುಂಬ ಎಫೆಕ್ಟ್. ಅಶ್ವಗಂಧ ಮೇಯ್ನಾಗಿ ಅಶ್ವಗಂಧ ಇದ್ರ ಇರೋದ್ರಿಂದ ಅದು ನಿಮಗೆ ನಿಶಕ್ತಿ ಎಲ್ಲ ಕಡಿಮೆ ಮಾಡ್ತದೆ.
ನಿಶಕ್ತಿ ಸುಸ್ತಿಗಂತೂ ಅದು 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 ಮಿಕ್ಸರೇ ಹೇಳುತ್ತೆ ತುಂಬ ಹೆಲ್ಪ್ ಆಗುತ್ತೆ ಅಂತ.
ಬಿ ಪಿಗೆ, ಶುಗರ್ ಪೇಷಂಟಿಗೆ, ಆಮೇಲೆ ಇವನ್ ಥೈರಾಯ್ಡಿಗೆ ಮಾತ್ರ ತುಂಬ ಎಕ್ಸಲೆಂಟ್ ರಿಸಲ್ಟ್ ನಂಗೆ ಬಂದಿದೆ ನಂಗೆ ನನ್ನ ಪೇಜಲ್ಲಿ. ಗ್ಯಾಸ್ಟ್ರಿಕ್ಕಿಗೆ ಮಾತ್ರ ತುಂಬ ನಂಬರ್ ಒನ್ ನಾವು ಇದಾಗಿದೆ ಮತ್ತು ಗ್ಯಾಸ್ಟ್ರಿಕ್ ಮಾತ್ರ, ಯಾಕಂದ್ರೆ ಪೇಷಂಟ್ ಹೇಳ್ತಾರೆ.
ನಾವು ಹೇಳ್ತೀವಲ್ಲಿ ಪೇಷಂಟ್ಗಳಿಗೆ ಬೆಳಗಿನ ಟೈಮ್ ತೊಗೊತ ಹೇಳೋದ್ರಿಂದ ಅದು ಪ್ಯಾಕ್ ಆಗುತ್ತೆ ಒಳಗಡೆ ಹೋಗಿ, ಹೀಗಾಗಿ ಗ್ಯಾಸ್ಟ್ರಿಕ್ ಲಕ್ಷಣಗಳು ಕಡಿಮೆ ಆಗೋ ಸಾಧ್ಯತೆ ಉಂಟು.
ಇದನ್ನು it can be used every one, even ಕೆಲವರು ಬ್ರೇಕ್ಫಾಸ್ಟ್ಗೆ ಸಬ್ಸ್ಟಿಟ್ಯೂಟ್ ಮಾಡ್ಬೋದು.
ತುಂಬ ಬೆವರಾಗಿ ಅನೇಕ ಫಂಗಲ್ ಇನ್ಫೆಕ್ಷನ್ಸ್ ಎಲ್ಲ ಆಗಿರ್ತದೆ, ಥ್ರೂಔಟ್ ಬಾಡಿ ಎಲ್ಲ ತೊಗೊಂಡಿರ್ತದೆ. ಮತ್ತು ಈಗಿನ ಒಂದು ಹಾಟ್ ಕ್ಲೈಮೇಟ್ಗೆ ಇನ್ಫೆಕ್ಷನ್ಸ್ಗಳು ಜಾಸ್ತಿ, ಸ್ಕಿನ್ ಇನ್ಫೆಕ್ಷನ್ಸ್ಗಳಿಗೆ. ಅದಕ್ಕೂ ಕೂಡ ನಾನು ಅಡ್ವೈಸ್ ಮಾಡಿದ್ದೇನೆ, ಅವ್ರಿಗೂ ತುಂಬ ಹೆಲ್ಪ್ ಆಗಿದೆ.
ಮತ್ತು ಸ್ವಂತವಾಗಿ ನಾನೇ ಕೂಡ ಅದನ್ನು ಉಪಯೋಗ ಮಾಡ್ತಿದ್ದೀನಿ. ಯಾಕಂದ್ರೆ ನಮಗೂ ಈಗ ಈ ಏಜ್ ಫ್ಯಾಕ್ಟ್ರಲ್ಲಿ ಈಗ ನಾವೇನಾಗ್ತದೆ, ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಎಂಟು ಗಂಟೆ ಕ್ಲೀನ್ ಎಂಟುವರೆಗೆ ಟಿಫಿನ್ ಮಾಡಿ ಬರ್ತೀವಿ, ಮತ್ತು ಊಟಕ್ಕೆ ಹೋಗಿ ಎರಡೂವರೆ ಮೂರು ಗಂಟೆ ಆಗ್ತದೆ. ನಮಗೆ ಕೂಡ ಇಲ್ಲಿ ಪೇಷಂಟ್ ಈ ಒತ್ತಡದಲ್ಲಿ ಸುಸ್ತು ಆಗೋದೆಲ್ಲ ಆಗ್ತದೆ. ನಾನೇ ಸ್ವಂತ ಉಪಯೋಗ ಮಾಡ್ತಿದ್ದೀನಿ ಇದನ್ನು ಕೂಡ.
ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನಿಮಗೆ ಉಪಯೋಗಿಸ್ಲಿಕ್ಕೆ ಅದರಿಂದ ಏನೇ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಏನೂ ಆಗೋದಿಲ್ಲ ಅನ್ನೋ ಅಶ್ಯೂರೆನ್ಸ್ ನಾನು ಕೊಡ್ತೇನೆ.
ಇನ್ನೊಂದೇನು ಇಂಪಾರ್ಟೆಂಟ್ ಇದರಲ್ಲಿ ಏನಂತಂದರೆ, ಈಗ ಬೆಳಗಿನ ಟೈಮಲ್ಲಿ ನಾನು ಅಡ್ವೈಸ್ ಮಾಡ್ತೇನೆ, ತಿಂಡಿ ಆದಮೇಲೆ ಕುಡಿಲಿಕ್ಕೆ ಹೇಳ್ತೇನೆ. ಅದು ಮಧ್ಯಾಹ್ನ ಈವ್ನಿಂಗ್ವರೆಗೂ ಅವ್ರಿಗೆ ಹಸಿವನ್ನು ತಡೆಯುವಂಥ ಒಂದು ಕೆಪಾಸಿಟಿ ಕೊಡುತ್ತೆ.
Millex ಹೆಲ್ತ್ ಮಿಕ್ಸ್ ಉಪಯೋಗಿಸಿರಿ, ಉತ್ತಮ ಆರೋಗ್ಯವನ್ನು ಆನಂದಿಸಿ.
ಎಲ್ಲರೂ ಕೂಡ millex ಹೆಲ್ತ್ ಡ್ರಿಂಕ್ ತಗೊಳ್ಳಿ, ಇದರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಆ ಗ್ಯಾರಂಟಿ ನಾನು ಕೊಡ್ತೇನೆ.
Millex ಹೆಲ್ತ್ ಡ್ರಿಂಕ್ ಕುಡೀರಿ, health ಮಿಕ್ಸ್ ಮಾಡ್ಕೊಂಡು ಕುಡೀರಿ, ತುಂಬ ಆರೋಗ್ಯವಾಗಿರಲಿಕ್ಕೆ ಸಹಾಯ ಆಗುತ್ತೆ.
ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಬೇಡಿಕೆಯಲ್ಲಿದೆ. ಸೊ ನಮ್ಮ ರಾಜ್ಯ ಅಲ್ಲದೆ ಹೊರ ರಾಜ್ಯಗಳು, ಹೊರ ದೇಶಗಳಿಗೂ ಕೂಡ ನಾವು ಇದನ್ನು ಕಳಿಸ್ತಾ ಇದ್ದೇವೆ. ಅದು ಯಾವ ಮೂರು ವರ್ಷದಿಂದ ನೂರು ವರ್ಷದ ತನಕ ಯಾರು ಬೇಕಾದ್ರೂ ತಗೊಬೋದು.
ಎಲ್ಲ ಏಜವ್ರು ತೊಗೊಂಬೋದು ಸರ್ ಇದು?
ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಏಜಿನ ಪರಿಮಿತಿ ಇಲ್ಲ. ಮೂರು ವರ್ಷದ ಮೇಲೆ ಯಾಕೆ ಅಂತ ಹೇಳಿದ್ರೆ ನಾವು ಸಣ್ಣ ಮಕ್ಕಳಿಗೆ ಆ, ಈ ಸಿರಿಧಾನ್ಯಗಳು ಒಗ್ಗದೆ ಇರ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ನನ್ನ ಮಗ ಒಂದೂವರೆ ವರ್ಷ ಇದ್ದಾಗಲೂ ಕೂಡ ಇದನ್ನು ಕುಡಿತಾ ಇದ್ದ, ಯಾವುದೇ ರೀತಿಯ ತೊಂದರೆ ಇರಲಿಲ್ಲ.
ಯಾವ ರೀತಿ ತೊಗೋಬೇಕು ಸರ್? ಯಾವ್ದ್ರಲ್ಲಿ ತೊಗೊಬೇಕು?
ಇದಕ್ಕೆ ನೀರು ಅಥವಾ ಹಾಲು, ಇಲ್ಲ ನೀರು ಹಾಲು ಎರಡನ್ನೂ ಅರ್ಧ ಅರ್ಧ ಮಿಕ್ಸ್ ಮಾಡಿ ಹಾಕಿ ಮುನ್ನೂರು ಎಮ್ ಎಲ್ ಅಷ್ಟು ಲಿಕ್ವಿಡ್ ಬೇಕು, ಐದರ್ ನೀರು ಅಥವಾ ಹಾಲು, ಇಲ್ಲ ನೂರೈವತ್ತು ಎಮ್ ಎಲ್ ನೀರು ನೂರೈವತ್ತು ಎಮ್ ಎಲ್ ಹಾಲು ಹಾಕಿ ಅದಕ್ಕೆ ಒಂದೂವರೆಯಿಂದ ಎರಡು ಚಮಚ ಹೆಲ್ತ್ ಮಿಕ್ಸನ್ನು ಹಾಕುವಂಥದ್ದು, ಒಂದು ಚಿಟಿಕೆ ಆರೋಗ್ಯ ಮತ್ತು ಚೂರ್ಣವನ್ನು ಹಾಕಿ ಕದರಿ ಒಂದು ಒಮ್ಮೆ ಕುದಿಸಿ ಕುಡಿಯುವಂಥದ್ದು.
ಡೈಲಿ ಮಾರ್ನಿಂಗ್ ತೊಗೊಂಡ್ರೆ ಆಯ್ತು.
ಮಾರ್ನಿಂಗು ಮತ್ತು ಈವ್ನಿಂಗ್ ತೊಗೊಬೇಕು. ಮಾರ್ನಿಂಗು ಖಾಲಿ ಹೊಟ್ಟೆನಲ್ಲಿ ತೊಗೊಳ್ಳಿ ಅಂತ ಹೇಳ್ತೀವಿ. ಯಾಕೋಸ್ಕರ ಅಂತ ಹೇಳಿದ್ರೆ ಬಾಡಿನಲ್ಲಿ ಮೆಟಬಾಲಿಸಮ್ ಚೆನ್ನಾಗಿರುತ್ತೆ. ನಾವು ನಾವು ತಿನ್ನುವ ಆಹಾರದಲ್ಲಿರ್ತಕ್ಕಂಥ ಅಷ್ಟು ಪೋಷಕಾಂಶಗಳನ್ನು ದೇಹ ಹೀರ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಬೇರೆ ಸಮಯದಲ್ಲಿ ಮೆಟಬಾಲಿಸಮ್ ಕಡಿಮೆ ಆಗುತ್ತೆ. ನೀವು ನೀವು ಒಳ್ಳೆಯ ಆಹಾರವನ್ನು ತಿಂದರೂ ಕೂಡ ಅದು ದೇಹ ನಮ್ಮನ್ನು ಅದನ್ನು ಹೀ ತಗೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಕಾಫಿಯ ಸಮಯದಲ್ಲಿ ತಗೊಂಡ್ರೆ, ಕಾಫಿಯ ಬದಲಾಗಿ ತಗೊಂಡ್ರೆ ಭಾರಿ ಉತ್ತಮ. ಕಾಫಿ ಬಿಡ್ಲಿಕ್ಕೆ ಉತ್ತ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳೋರು ಬೇರೆ ಸಮಯದಲ್ಲೂ ಕೂಡ ತಗೊಬೋದು.
ಇದು ಗೌರ್ಮೆಂಟ್ ಸರ್ಟಿಫೈಡ್ ಆಗಿದೆಯಾ? C F T R I F S S ಇಂದ ಎಲ್ಲ?
ಹಾಂ, ಎಫ್ ಎಸ್ ಇದರೊಳಗೆ ಎಲ್ಲದೂ ಇದೆ ನೋಡಿ. ನಮ್ಮದು F S S A certified ಆಗಿದೆ, I S O certification ಇದೆ, ಕಂಪ್ಲೀಟ್ ಪ್ಲಾಂಟಿಗೆ I S O certification ಇದೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ nine zero zero one two thousand fifteen certification ಎಲ್ಲ ಕೂಡ ಇದೆ.
ಓಕೆ.
ಇದಕ್ಕೆ ನಮ್ಮ ಬ್ರ್ಯಾಂಡ್ ಕೂಡ millex ಅನ್ನುವಂಥದ್ದು ರಿಜಿಸ್ಟರ್ಡ್ ಬ್ರ್ಯಾಂಡ್. ಆಲ್ಮೋಸ್ಟ್ ಒಂದು ಬ್ರ್ಯಾಂಡ್ ರಿಜಿಸ್ಟರ್ ಆಗಬೇಕು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಒಂದು ನಾಲ್ಕು ವರ್ಷ ಬೇಕು ಫೈಲ್ ಮಾಡಿ. ಸೊ ನಾವು
ಈಗ ಅದು ತೊಗೊಂಡಿರೋದು ಫೀಡ್ಬ್ಯಾಕ್ ಯಾವ ರೀತಿ ಇದೆ?
ತುಂಬ ಚೆನ್ನಾಗಿದೆ. ನಾವು ಎಲ್ಲೂ ಕೂಡ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ಬಿ ಪಿ ಕಡಿಮೆ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ ಅಂತ ನಾವು ಎಲ್ಲೂ ಹೇಳಿಲ್ಲ. ಇದೆಲ್ಲದೂ ನಮಗೆ ಬಂದಿರುವಂಥದ್ದು ಜನರ ಫೀಡ್ಬ್ಯಾಕು. ತಗೊಂಡು ಒಂದು ವಾರದಲ್ಲಿ ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆ, ತಗೊಂಡು ಒಂದು ಎರಡು ತಿಂಗಳಲ್ಲಿ ಶುಗರ್ ನಾರ್ಮಲಿಗೆ ಬಂದಿದೆ, ಬಿ ಪಿ ಕಡಿಮೆ ಆಗಿದೆ, ಪಿ ಪಿಯಿಂದ ಕಾಲೂರಿ ಬರ್ತಿತ್ತು ಅದು ಹೋಗಿದೆ, ಆಯಿತಾ. ಮತ್ತು ಮಂಡಿ ನೋವು ಬರ್ತಿತ್ತು, ರಾತ್ರಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಅವ್ರಿಗೆ ಸರಿಯಾಗಿದೆ.
ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಥೈರಾಯ್ಡ್ ಮತ್ತು ಪಿ ಸಿ ಒ ಡಿ ಇರುತ್ತೆ, ಅದು ಕೂಡ ಇದರಿಂದ ರಿಕವರ್ ಆಗಿದೆ ಅಂತ ತುಂಬ ಜನ ಹೇಳಿದ್ದಾರೆ ನನಗೆ.
ಇದು ಯಾವ ರೀತಿ ಏನು ರೇಟಲ್ಲಿದೆ ಸರ್? ಮತ್ತೆ ಕಸ್ಟಮರ್ಸ್ ತೊಗೊಬೇಕು ಅಂದರೆ ಯಾವ ರೀತಿ ನಿಮ್ಮ
ಇದು ಯಾವುದು ಕೂಡ ನಮಗೆ ನೋಡಿ ಯಾವುದೇ ರೀತಿಯ ಮಧ್ಯವರ್ತಿಗಳಿದೆ ಡೈರೆಕ್ಟ್ ನಾವು ಇಲ್ಲಿಂದನೇ ಕಳಿಸ್ತೀವಿ. ನಮಗೆ ಮೇಯ್ನ್ ಡಿಸ್ಟ್ರಿಬ್ಯೂಟರ್ಸ್ಗಳು ಇದ್ದಾರೆ, ತುಂಬ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಡಿಸ್ಟ್ರಿಬ್ಯೂಟರ್ಗಳು ಬರ್ತಾ ಇದ್ದಾರೆ. ಬಟ್ ಆದರೆ ನಾವು ಇಲ್ಲಿಂದ ನೀವು ಇಲ್ಲಿ ನೋಡ್ಬೋದು, ಇದೆಲ್ಲದೂ ಕೂಡ ಈಗ ಬಾಕ್ಸಿಂಗ್ ಆಗಿಬಿಟ್ಟು ಡೈರೆಕ್ಟ್ ಕಸ್ಟಮರಿಗೆ ಹೋಗುತ್ತೆ. ಇದು ನಮ್ಮ ಕೊರಿಯರ್ ಸರ್ವಿಸ್ ಮುಖಾಂತರ ಡೈರೆಕ್ಟಾಗಿ ಕಸ್ಟಮರ್ಗಳಿಗೆ ಹೋಗುತ್ತಿದ್ದು.
ಸೊ ಹಾಗಾಗಿ ಇದರ ಬೆಲೆಯನ್ನು ಕೂಡ ನಾವು ಅಷ್ಟೊಂದಾಗಿ ಸಾವಿರಾರು ರೂಪಾಯಿ ಎಲ್ಲ ಇಟ್ಟಿಲ್ಲ. ಆರೋಗ್ಯಾಮೃತ ಚೂರ್ಣ ಸೇರಿ ಇದು ಮುನ್ನೂರ ತೊಂಬತ್ತೈದು ಇದೆ, ಆಯಿತಾ. ಇದು ನೋಡಿ, ಇದು ನಮ್ಮ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರುವ ಸೂಪ್, ಸಿರಿಧಾನ್ಯಗಳ ಸೂಪ್ ಇದು. ಈಗ ಗಂಜಿ ರೂಪದಲ್ಲಿ ಸಕ್ಕರೆ ಅಥವಾ ಅಥವಾ ಬೆಲ್ಲ ಅಥವಾ ಉಪ್ಪನ್ನು ಹಾಕಿ ಕುಡಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಇದರೊಳಗೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿದ್ದೀವಿ.
ಏನೇನು ಮಾಡಿದ್ದೀರಾ?
ಇದರೊಳಗೆ ಕರಿಮೆಣಸು ಇರ್ಬೋದು, ಕೊತ್ತಂಬರಿ, ಜೀರಿಗೆ, ಮತ್ತು ಸೀಡ್ಸ್ಗಳನ್ನೆಲ್ಲ ಇದಕ್ಕೆ ಹೆಚ್ಚು ಕಮ್ಮಿ ಇದಕ್ಕೆ ಹಾಕಿರೋ ಎಲ್ಲ ಸಿರಿಧಾನ್ಯಗಳು ಮತ್ತು ಎಲ್ಲ ಬೇಳೆಕಾಳುಗಳು, ದವಸ ಧಾನ್ಯಗಳನ್ನು ಹಿಡಿದು ಅದ್ರ ಜೊತೆಗೆ ಸ್ಪೈಸಸ್ಗಳನ್ನ ಹಾಕಿದ್ವಿ. ಮತ್ತು ಅಶ್ವಗಂಧ ಇರ್ಬೋದು, ಜ್ಯೇಷ್ಠ ಮಧು ಇರ್ಬೋದು, ಅವೆಲ್ಲ ಇದೆ. ಹಾಗಾಗಿ ನಿಮಗೆ ಚಕ್ಕೆ, ಈ ಸ್ಪೈಸಸ್ಗಳನ್ನೆಲ್ಲ ಇದ್ರಲ್ಲಿ ಹಾಕಿರೋದ್ರಿಂದ ಇದು ಬೇರೆ ರೀತಿಯ ರುಚಿಯನ್ನು ಕೊಡುತ್ತೆ. ಇದು ನಿಮಗೆ ರೂಪ್ ರೂಪ ಮಾತ್ರ ಬೇರೆ ಹೊರತು ಕೊಡುವ ರಿಸಲ್ಟ್ ಸೇಮು. ಈ ರೀತಿಯಾಗಿ ನನಗೆ ತಗೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಇಲ್ಲ ಪಾಯಸದ ರೂಪದಲ್ಲಿ ಅಥವಾ ಗಂಜಿ ರೂಪದಲ್ಲಿ ತಗೊಳ್ಳೋಕೆ ಕಷ್ಟ ಆಗುತ್ತೆ ಅಂದರೆ ಸೂಪಿನ ರೂಪ ರೀತಿಯಲ್ಲಿ ಕುಡಿ ಕುಡಿಬೋದು. ಇದಕ್ಕೆ ಬೇಯಿಸಿದ ತರಕಾರಿಗಳನ್ನು ಹಾಕಿ ಕುಡಿದ್ರಂತೂ ತುಂಬ ರುಚಿಕರವಾಗಿರುತ್ತೆ, ಆಯಿತಾ. ಮತ್ತು ಇದು ನಮ್ಮ ಮೊದಲ ಪ್ರಾಡಕ್ಟ್, ಇದು Millex Millex millet health mix ಅಂತ ಹೇಳ್ಬಿಟ್ಟು. ಇದರೊಳಗೆ ಒಂದು ಮೂವತ್ತರ ಮೂವತ್ತು ಬಗೆಯ ಏಕದಳ ಧಾನ್ಯಗಳು, ಸಿರಿಧಾನ್ಯಗಳನ್ನು ಯೂಸ್ ಮಾಡಿದ್ವಿ. ಮತ್ತು ಡ್ರೈ ಫ್ರೂಟ್ಸ್ ಇರ್ಬೋದು. ಡ್ರೈ ಫ್ರೂಟ್ಸ್ ನಾವೆಲ್ಲದಕ್ಕೂ ಕೂಡ ಡ್ರೈ ಫ್ರೂಟ್ಸನ್ನು ಯಥೇಚ್ಛವಾಗಿ ಯೂಸ್ ಮಾಡ್ತೀವಿ ಬಹಳ ಪ್ರಮಾಣದಲ್ಲಿ. ನಿಮಗೆ ಅಲ್ಲಿ ಪ್ರೋಸೆಸ್ ಆಗ್ತದೆ, ತೋರಿಸ್ತೀನಿ. ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ಟು ಇವನ್ನೆಲ್ಲ ತುಂಬ ರೀತಿಯಲ್ಲಿ ಹಾಕಿ ತುಂಬ ಪ್ರಮಾಣದಲ್ಲಿ ಹಾಕ್ತೀವಿ. ಹಾಗಾಗಿ ಕುಡಿಲಿಕ್ಕೆ ನಿಮಗೆ ಹೆಚ್ಚು ಕಮ್ಮಿ ಪಾಯಸ ಇದ್ದ ಹಾಗಿರುತ್ತೆ ಅಂತ ಹೇಳ್ಬೋದು, ಆಯಿತಾ. ಇದು ಇದರೊಳಗೆ ಚೂರ್ಣ ಇರೋದಿಲ್ಲ, health ಮಿಕ್ಸ್ ಇರುತ್ತೆ.
ಯಾವುದೇ ರೀತಿಯಿಂದ ಹೀಟ್ ಆಗೋದಾಗ್ಲಿ ಅಥವಾ ಬೇರೆ ಏನಾದ್ರು ಸಮಸ್ಯೆ ಆಗೋದಾಗ್ಲಿ ಆ ಥರ ಏನಾದ್ರು?
ಯಾವುದೇ ಇದಕ್ಕೆ ನೋಡಿ ಇಲ್ಲ, ಇದರೊಳಗೆ ಈ ಚೂರ್ಣಮಲ್ಲಿ millet ಹೆಲ್ತ್ ಮಿಕ್ಸ್ ಜೊತೆಗೆ ಆರೋಗ್ಯ ಮತ್ತು ಚೂರ್ಣ ಇರೋದ್ರಿಂದ ಆರೋಗ್ಯ ಮತ್ತು ಚೂರ್ಣಕ್ಕೆ ನಾವು ಲಾವಂಚವನ್ನು ಯೂಸ್ ಮಾಡ್ತೀವಿ, ಲಾವಂಚ ತಂಪು. ಮತ್ತು ಅದೇ ರೀತಿ ಬಹಳಷ್ಟು ಆಯುರ್ವೇದದ ಗಿಡಮೂಲಿಕೆಗಳನ್ನು ಯೂಸ್ ಮಾಡೋದ್ರಿಂದ ಅವೆಲ್ಲ ಆ ಉಷ್ಣತೆಯನ್ನು ಕಾಪಾಡುತ್ತೆ. ಅಂದರೆ ಕಾ ಉಷ್ಣತೆ ನಮ್ಮ ದೇಹಕ್ಕೆ ಹೊಡೆದೇ ಇರೋ ರೀತಿಯಲ್ಲಿ ನೋಡುತ್ತೆ. ಸೊ ಅದೆಲ್ಲ ಆಗೋದ್ರಿಂದ ಇದು ಬಹಳ ಒಳ್ಳೆಯ ಒಂದು ರಿಸಲ್ಟನ್ನು ಕೊಟ್ಟಿದೆ.
ಆ ಥರ ಏನು ಪ್ರಾಬ್ಲಮ್ಸ್ ಇಲ್ಲ.
ಯಾವುದೇ ರೀತಿಯಾದಂಥ ಇಲ್ಲಿ ತನಕ ಹೀಟ್ ಆಗಿದೆ ಆ ಥರದ್ದು ಯಾರೊಬ್ಬರು ಕೂಡ ಹೇಳಿಲ್ಲ. ಈ ತನಕ ನಾವು ಲಕ್ಷಾಂತರ ಜನರಿಗೆ ಕಳಿಸಿದ್ದೀವಿ, ಯಾರೊಬ್ಬರು ಕೂಡ ಆ ರೀತಿಯ ಕಂಪ್ಲೇಂಟನ್ನು ಮಾಡಿಲ್ಲ. ಇಲ್ಲಿ ತನಕ ನೆಗೆಟಿವ್ ಆಗಿ ನಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿದವ್ರು ಇಲ್ಲವೇ ಇಲ್ಲ. ಅಲ್ಲಿ ಇಲ್ಲಿ ಒಬ್ಬೊಬ್ಬರು ಹೇ ಏನಾದರೂ ಒಂದು ನ್ಯೂನತೆಗಳನ್ನು ಹೇಳಬಹುದು ಇನ್ನು ಮುಂದಾದರೂ ಕೂಡ. ಆದರೆ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಹಾಳಾಗಲಿ ಅಂತ ಮಾಡೋದಿಲ್ಲ. ಆದಷ್ಟು ಶ್ರದ್ಧೆ ವಹಿಸಿ, ಶ್ರಮ ವಹಿಸಿ ಕ್ವಾಲಿಟಿನಲ್ಲಿ ನಾವು ರೆಡಿ ಮಾಡ್ತೀವಿ. ಯಾವುದನ್ನೇ ಕೂಡ ನಾವು ಇದು ಮಾಡೋದಿಲ್ಲ. ಮತ್ತು ಇದು ನೋಡಿ, ಇದು ನಮ್ಮ ಸರಿ ಹಿಟ್ಟು, ಇದೇ ನಮ್ಮ ಮೊದಲ ಪ್ರಾಡಕ್ಟ್, millex motherroot ಅಂತ ಹೇಳಿಬಿಟ್ಟು. ಇದು ಮೂ ಆರು ತಿಂಗಳಿಂದ ಮೂರು ವರ್ಷದ ತನಕ ಕೊಡುವಂಥ ಮಕ್ಕಳ ಫುಡ್ ಇದು. ನಿಮಗೆ ಸರಿ ಹಿಟ್ಟು, ಮಣ್ಣಿ ಪುಡಿ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ. ರಾಗಿ, ಅಕ್ಕಿ, ಹೆಸರು ಕಾಳು, ಕೆಂಪಕ್ಕಿ ನಿಮ್ಗೆ ಅಲ್ಲಿ ತೋರಿಸ್ತೀನಲ್ಲ ಆ ರೀತಿಯ ಅಕ್ಕಿಗಳನ್ನು ಅದನ್ನೆಲ್ಲ ಹಾಕಿ ಮಾಡುವಂಥದ್ದು. ಇದು ನಮ್ಮ ಫೇಮಸ್ ಪ್ರಾಡಕ್ಟ್ ಕೂಡ. ಇದು ನಮ್ಮ ಸಿರಿಧಾನ್ಯಗಳ ದೋಸೆ ಪ್ರೀಮಿಕ್ಸು.
ಅದು ಪ ಅದು ಯಾವ ರೀತಿ ಕೊಡಬೇಕು ಮಕ್ಕಳುಗಳಿಗೆ?
ಇದೆಲ್ಲದೂ ಮಾಡೋದು ಹೆಚ್ಚು ಕಡಿಮೆ ಸೇಮು. ನೀರು ಅಥವಾ ಹಾಲಿನಲ್ಲಿ
ಅಂದ್ರೆ ನಿಮಗೆ ಆ ಬಾಕ್ಸ್ ಮೇಲೆ ಬರ್ದಿರುತ್ತೆ ಹೇಗ್ ಮಾಡೋದು ಅಂತ ಹೇಳಿ.
ಬಾಕ್ಸ್ನಲ್ಲೇ ಬರ್ದಿರುತ್ತೆ, ಹೌದು. ಮಾಡುವ ರೀತಿ ಹೆಚ್ಚು ಕಮ್ಮಿ ಸೇಮು. ನೀರು ಅಥವಾ ಹಾಲು ಹಾಕಿ, ಬೆಲ್ಲ ಅಥವಾ ಉಪ್ಪು ಹಾಕಿ ಕದ್ರೆ ಕುಡಿಯುವಂಥದ್ದು, ಇವೆಲ್ಲವೂ ಹೆಚ್ಚು ಕಮ್ಮಿ ಮಾಡುವಂಥದ್ದು ಸೇಮೆ. ಆದರೆ ಇಂಗ್ರೀಡಿಯೆಂಟ್ಸ್ಗಳು ಮಾತ್ರ ಇದರೊಳಗೆ ಯಾವುದೇ ರೀತಿಯ ಸಿರಿಧಾನ್ಯಗಳನ್ನು ಬಳಸಿಲ್ಲ. ಮದರ್ ರೂಟ್ನಲ್ಲಿ ಸಿರಿಧಾನ್ಯಗಳನ್ನು ಬಳಸಿಲ್ಲ.
ಮೊಳಕೆ ಕಾಳು ಮತ್ತೆ
ಮೊಳಕೆ ಕಟ್ಟಿದ ಕಾಳುಗಳು, ಮೊಳಕೆ ಕಟ್ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ಟು ಈ ಥರದ್ದೆಲ್ಲ ಹಾಕಿದ್ದೀವಿ.
ಮತ್ತೆ ಡ್ರೈ ಫ್ರೂಟ್ಸ್.
ಇದು ನಮ್ಮ ದೋಸೆ ಪ್ರೀಮಿಕ್ಸು. ಇದು ಕೂಡ ಅಷ್ಟೇ, ನನಗೆ ಗಂಜಿ ಅಥವಾ ಸೂಪ್ ರೂಪದಲ್ಲಿ ಕುಡಿಲಿಕ್ಕೆ ನನಗೆ ಇಷ್ಟ ಇಲ್ಲ. ಸಿರಿಧಾನ್ಯಗಳನ್ನು ನಾನು ಬಳಕೆ ಮಾಡಬೇಕು ಅಂತ ಹೇಳಿದ್ರೆ ಈ ದೋಸೆ ರೂಪದಲ್ಲೂ ಕೂಡ ತೊಗೊಬೋದು. ಇದು ಕೂಡ ಅರ್ಧ ಅರ್ಧ ಕೆ ಜಿಯ ಒಂದು ಕೆ ಜಿಯ ಪ್ಯಾಕ್ ಬರುತ್ತೆ. ಇದು ನಮ್ಮ ಮಲೆನಾಡಿನ ಕಷಾಯ, ಕಷಾಯ
ಈಗಿನ ಇದು ಕೊರೋನಾ ಅಂತ ಇದಕ್ಕಂತೂ ಕಷಾಯ ತುಂಬ.
ಇಮ್ಯುನಿಟಿ ಬೂಸ್ಟಿಂಗು. ಹೌದು ಹೌದು ಹೌದು, ಇಮ್ಯುನಿಟಿ ಬೂಸ್ಟಿಂಗೋಸ್ಕರ ಇದು. ಇದಕ್ಕೆ ನಾವು ಒಂದು ಇಪ್ಪತ್ತೈದು ಬಗೆಯ ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಮಾಡಿರುವಂಥದ್ದು. ಸೊ ಅದು ಕೂಡ ತುಂಬ ಬೇಡಿಕೆಯಲ್ಲಿದೆ. ನಾವು ಇದನ್ನು ಯಾವುದೇ ರೀತಿ ಅಂಗಡಿನಲ್ಲಿ ಕೊಡ್ತಿಲ್ಲ, ಡೈರೆಕ್ಟಾಗಿ ನಮ್ಮ ಕಸ್ಟಮರ್ಗಳು ರಿಕ್ವೆಸ್ಟ್ ಮಾಡಿದ್ರೆ ಅದನ್ನು ಮಾಡ್ತಾ ಇದ್ದೀವಿ ಅಷ್ಟೇ.
ಓಕೆ, ಈಗ ಆರು ಪ್ರಾಡಕ್ಟ್ ರೆಡಿ ಆಗಿದೆ ಸರ್. ಈಗ ನೆಕ್ಸ್ಟ್ ಏನು ಡೆವಲಪ್ ಮಾಡ್ಕೋಬೇಕು ಅಂತಿದ್ದೀರಾ ಮತ್ತೆ?
ಈಗ ಸಿರಿಧಾನ್ಯಗಳಲ್ಲಿ ಹೆಚ್ಚು ಕಡಿಮೆ ಎಲ್ಲ ರೀತಿಯ ಇದನ್ನು ನಾವು ಟಚ್ ಮಾಡಾಗಿದೆ. health ಮಿಕ್ಸ್ ಇದೆ, ಸೂಪ್ ಇದೆ, ದೋಸೆ ಇದೆ. ಇನ್ನೇನು ಇದರಲ್ಲಿ ನಾವು ನಮ್ಮ ಪ್ರಾಡಕ್ಟಿನ ನಮ್ಮ ಏನು health ಮಿಕ್ಸ್ ಇದೆಯಲ್ಲ, ಇದು ಇಲ್ಲಿ ಕೆಲವಷ್ಟು ಬಿಸ್ಕೆಟ್ ಫ್ಯಾಕ್ಟ್ರಿ ಇದೆ, ಇಲ್ಲಿ ಒಂದಷ್ಟು ಫೇಮಸ್, ಅದ್ರ ಹೆಸರು ಹೇಳುವಾಗಿಲ್ಲ, ಅಲ್ಲಿ ಕೂಡ ನಾವು ಕಳಿಸ್ತೀವಿ. ಅಲ್ಲಿ ಅದರ ಬಿಸ್ಕೆಟ್ ರೆಡಿ ಆಗ್ತಿದೆ. ಸೊ ಹಾಗಾಗಿ ಯಾವ್ಯಾವ ಪ್ರಕಾರದಲ್ಲಿ ಸಿರಿಧಾನ್ಯಗಳನ್ನು ನಾವು ಉಪಯೋಗ ಮಾಡ್ಬೋದು ಅದು ಎಲ್ಲ ರೀತಿಯಲ್ಲೂ ಆಗ್ತಾ ಇದೆ. ಈಗ ಸದ್ಯಕ್ಕೆ ನಮ್ಮ ಫ್ಯಾಕ್ಟ್ರಿನಲ್ಲಿ ನಮ್ಮ ಬ್ರ್ಯಾಂಡಿಂಗ್ ಅಂಡರ್ನಲ್ಲಿ ಈ ಮೂರು ರೀತಿಯಾಗಿ ಹೋಗ್ತಾ ಇದೆ. ಚೂರ್ಣಂ ಇರ್ಬೋದು, ಸೂಪ್ ಇರ್ಬೋದು, millex ಇರ್ಬೋದು, ದೋಸೆ ಇರ್ಬೋದು, ನಾಲ್ಕು ರೂಪದಲ್ಲಿ ಹೋಗ್ತಾ ಇದೆ ಸಿರಿಧಾನ್ಯ. ಮತ್ತು ಮದರ್ ರೂಟಿಗೆ ಯಾವುದೇ ರೀತಿಯಾದಂಥ ಸಿರಿಧಾನ್ಯಗಳನ್ನು ಹಾಕಿಲ್ಲ. ಆದರೆ ಬೇರೆಯವರು ನಮ್ಮದನ್ನು ಸೋರ್ಸ್ ಮಾಡಿ ಬಿಸ್ಕೆಟ್ ತಯಾರು ಮಾಡ್ತಾ ಇದ್ದಾರೆ, ಇನ್ನೂ ಅದೇ ಇನ್ನೇನೇನೋ ಕುಕ್ಕೀಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅವೆಲ್ಲ ಇನ್ನೂ ಆಗ್ತಾ ಅವೆಲ್ಲ ಮಾಡಿದ್ದಾರೆ, ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದ್ದಾರೆ. ನಮ್ಮ ಹೆಸರು ಹಾಕಿಲ್ಲ, ನಾವು ಅವ್ರಿಗೆ ಸಪ್ಲೈ ಮಾಡ್ತೀವಿ ಇಲ್ಲಿಂದ.